ಇವತ್ತು ತಾಲೂಕು ಅಂತ, ಜಿಲ್ಲಾ ಅಂತ, ರಾಜ್ಯ ಮಟ್ಟ, ರಾಷ್ಟ್ರ ಮಟ್ಟದವರೆಗೂ ಕೂಡ ನಮ್ಮ ತಾಲೂಕು ಶೈಕ್ಷಣಿಕವಾಗಿ ಒಂದಲ್ಲ ಒಂದು ರೀತಿಯಲ್ಲಿ ಒಂದು ವಿಭಿನ್ನವಾಗಿರ್ತಕ್ಕಂಥ ಸಾಧನೆಗಳನ್ನ ಮಾಡಿಕೊಂಡು ಹೊರಡ್ತಾ ಇರ್ತಕ್ಕಂಥ ಒಂದು ಹಾದಿಯಲ್ಲಿ ನಾವು ಅವರನ್ನ ಒಂದಷ್ಟು ಪ್ರೋತ್ಸಾಹಿಸಬೇಕು, ಅವರನ್ನ ಬೆಂತಟ್ಟಬೇಕು ಸಂಘದ ಕಡೆಯಿಂದ ಅಂತಕ್ಕಂಥ ಸದುದ್ದೇಶ ಇಟ್ಕೊಂಡು ಇವತ್ತು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೀವಿ. ಈ ಕಾರ್ಯಕ್ರಮದಲ್ಲಿ ಈಗಾಗಲೇ ನಮ್ಮಿಂದ ಹುಲ್ಗೂರುಕೋಟೆ ಕೃಷ್ಣಪ್ಪ ಅವರು ರಾಷ್ಟ್ರ ಪ್ರಶಸ್ತಿ ವಿಜೇತರಾಗಿದ್ದಾರೆ, ಮಂಜುನಾಥ್ ಸರ್ ಅವರು ಕೂಡ ರಾಷ್ಟ್ರ ಪ್ರಶಸ್ತಿ ವಿಜೇತರಾಗಿದ್ದಾರೆ. ನಂತರ ರಾಜ್ಯ ಪ್ರಶಸ್ತಿ ವಿಜೇತರು ಕೆಂಪಣ್ಣ ಅವರಾಗಿದ್ದಾರೆ, ಬೈರಾರೆಡ್ಡಿ ಅವರಾಗಿದ್ದಾರೆ, ಎ ವೆಂಕಟರೆಡ್ಡಿ ಅವರಾಗಿದ್ದಾರೆ. ಈ ಸಾಲಿಗೆ ಮತ್ತೊಬ್ಬರು ನಮ್ಮ ತಾಲೂಕಿನಿಂದ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನಲ್ಲಿ ಜಿ ಮಂಜುನಾಥ್ ಅಂತಕ್ಕಂಥವರು ಕೂಡ ಚಿಕ್ಕ ವಯಸ್ಸಿಗೆ ನನ್ನ ಒಂದು ಜೊತೆಯಲ್ಲಿ ಕರ್ತವ್ಯಕ್ಕೆ ಸೇರಿದಂತವರು ಎರಡ್ ಸಾವಿರದ ಎರಡರಲ್ಲಿ ಕರ್ತವ್ಯಕ್ಕೆ ಸೇರಿ ಇವತ್ತು ರಾಜ್ಯ ಮಟ್ಟದವರೆಗೂ ವಿಧಾನಸೌಧದಲ್ಲಿ ನಮ್ಮ ಶಿಕ್ಷಣ ಇಲಾಖೆಯಲ್ಲಿ ಒಂದು ಅತ್ಯುತ್ತಮವಾಗಿರ್ತಕ್ಕಂಥ ಕೆಲಸ ಮಾಡ್ತಕ್ಕಂಥ ಶಿಕ್ಷಕರು ಶ್ರೀನಿವಾಸಪುರ ತಾಲೂಕಲ್ಲೂ ಇದ್ದಾರೆ ಅಂತೇಳಿ ಕೋಲಾರ ಜಿಲ್ಲೆಯಲ್ಲಿ ಏಳು ವರ್ಷಗಳ ನಂತರ, ಕೋಲಾರ ಜಿಲ್ಲೆಗೆ ಏಳು ವರ್ಷಗಳಿಂದ ಪ್ರಶಸ್ತಿ ಬಂದಿರಲಿಲ್ಲ, ಅಂತದ್ರಲ್ಲಿ ಏಳು ವರ್ಷಗಳ ನಂತರ ಅದು ಶ್ರೀನಿವಾಸಪುರ ತಾಲೂಕಿಗೆ ಪ್ರಶಸ್ತಿಯನ್ನ ತಂದುಕೊಟ್ಟಿದ್ದಾರೆ. ಹೀಗೆ ಜಿಲ್ಲಾ ಅಂತ, ತಾಲೂಕು ಅಂತ, ರಾಷ್ಟ್ರ ಮಟ್ಟದವರೆಗೂ ಯಾರ್ಯಾರು ಈ ಒಂದು ನಮ್ಮ ಶಿಕ್ಷಣ ಇಲಾಖೆಯ ಒಂದು ಗೌರವವನ್ನ ಹೆಚ್ಚಿಗೆ ಮಾಡ್ತಾ ಇರ್ತಕ್ಕಂಥ ಎಲ್ಲರನ್ನ ಕೂಡ ಅಭಿನಂದಿಸಬೇಕು ಅಂತಕ್ಕಂಥ ಸದುದ್ದೇಶ ಇಟ್ಕೊಂಡು ಈ ದಿನದ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದೀವಿ. ಈ ಒಂದು ಕಾರ್ಯಕ್ರಮದಲ್ಲಿ ನನಗಿಂತ ಹೆಚ್ಚಾಗಿ ನನ್ನ ಗುರುಗಳು ಮತ್ತು ನಾನು ಅವ್ರ ಜೊತೆಯಲ್ಲಿ ಕೆಲಸ ಮಾಡಿರ್ತಕ್ಕಂಥವ್ರು, ಗೌನ್ಪಲ್ ಜೂನಿಯರ್ ಕಾಲೇಜಿನಲ್ಲಿದ್ದಂಥ ಸಂದರ್ಭದಲ್ಲಿ ಅವರು ರಾಷ್ಟ್ರ ಪ್ರಶಸ್ತಿ ವಿಜೇತರಾದರು. ಆ ರಾಷ್ಟ್ರ ಪ್ರಶಸ್ತಿ ವಿಜೇತರಾದಂಥ ಸಂದರ್ಭದಲ್ಲಿ ನನ್ಗೊಂದು ಮಾಮೂಲಿಯಾಗಿ ಸೆಪ್ಟೆಂಬರ್ ಐದು ಟೀಚರ್ಸ್ ಡೇ ಇತ್ತು. ನಾವು ಏನೋ ಗಡಿಬಿಡಿಯಲ್ಲಿ ಅವರು ಡೆಲ್ಲಿಯಲ್ಲಿ ಇರ್ತಾ ಇದ್ರು. ಡೆಲ್ಲಿ ಕಾರ್ಯಕ್ರಮ, ಬೆಂಗಳೂರು ಕಾರ್ಯಕ್ರಮ ಆ ದಿನಾನೇ ನಡೀತದೆ. ಹಾಗೆ ನಮ್ಮ ತಾಲೂಕು ಮಟ್ಟದ ಕಾರ್ಯಕ್ರಮಗಳು ಬೇರೆ ಬೇರೆ ಕಾರಣಗಳಿಂದಾಗಿ ಒಂದಷ್ಟು ಮುಂದೂಡುವಂಥದ್ದು ಬೇರೆ ಬೇರೆ ದಿನಗಳಲ್ಲಿ ಮಾಡಿದಾಗ, ಅದೇ ದಿನ ಮಾಡಿದಂತ ಸಂದರ್ಭದಲ್ಲಿ ಅವರನ್ನು ನಾವು ಎಲ್ಲಾ ಶಿಕ್ಷಕರ ಮಧ್ಯದಲ್ಲಿ ಗೌರವಿಸೋದಕ್ಕೆ, ಸನ್ಮಾನಿಸೋದಕ್ಕೆ ಸಾಧ್ಯ ಆಗ್ತಾ ಇರಲಿಲ್ಲ. ಜಿಲ್ಲಾ ಮಟ್ಟದಲ್ಲಿ ಪ್ರಶಸ್ತಿ ತಗೊಂಡು ಓಡೋಡಿ ಬರ್ತಕ್ಕಂಥ ಸಂದರ್ಭ, ಕೊನೆಗೆ ಚೇರುಗಳು ಖಾಲಿಯಾಗಿ ಇನ್ನೇನು ಮನೆಗಳಿಗೆ ಹೊರಡುವಂತ ಸಂದರ್ಭದಲ್ಲಿ ಚೇರ್ ಹಾಕಿ ಕೂರಿಸಿ ಸನ್ಮಾನ ಮಾಡಿದ ದಿನಗಳನ್ನು ಕೂಡ ನಾನು ಅನುಭವಿಸಿದ್ದೀನಿ, ಅದನ್ನು ನೋಡಿದ್ದೀನಿ. ಹಾಗಾಗಿ ಇವತ್ತು ನಮಗೆ ಈಗಾಗಲೇ ಸೆಪ್ಟೆಂಬರ್ ಐದರಂದು ಏನು ಯಾರೆಲ್ಲ ನಮ್ಮ ಶಿಕ್ಷಕ ಮಿತ್ರರು, ಏಳು ಜನ ಶಿಕ್ಷಕ ಮಿತ್ರರು ನಮ್ಮ ತಾಲೂಕಿನ ಕೀರ್ತಿಯನ್ನ ಆ, ಬೆಳಗಿದ್ದಾರೆ, ಅವರನ್ನೆಲ್ಲ ಅವರನ್ನೆಲ್ಲರೂ ಕೂಡ ನಮ್ಮ ಮಾತೃ ಸಂಘದ ಅಡಿಯಲ್ಲಿ ಅವ್ರನ್ನ ಗೌರವಿಸಬೇಕು ಅಂತಕ್ಕಂಥ ಉದ್ದೇಶ ಇಟ್ಕೊಂಡು ಇವತ್ತೆಲ್ಲ ಈ ಒಂದು ಕಾರ್ಯಕ್ರಮವನ್ನ ಆಯೋಜನೆ ಮಾಡಿದ್ವಿ.
ಇಲ್ಲಿ ಶಿಕ್ಷಕ ವೃತ್ತಿ ಅನ್ನೋದು ಬಹಳ ಪವಿತ್ರವಾಗಿರ್ತಕ್ಕಂಥದ್ದು. ಶಿಕ್ಷಣ ಇಲಾಖೆಗೆ ತನ್ನದೇ ಆಗಿರ್ತಕ್ಕಂಥ ತುಂಬಾ ಗೌರವಯುತವಾಗಿರ್ತಕ್ಕಂಥ ಇಲಾಖೆ. ಇಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಈಗ ನಾನು ಸರ್ಕಾರಿ ನೌಕರ ಸಂಘದ ಅಧ್ಯಕ್ಷ, ಆದ್ರೆ ನಾನು ಶಿಕ್ಷಣ ಇಲಾಖೆಯಿಂದ ಆಯ್ಕೆ ಆಗಿದ್ದೀನಿ, ಒಂದು ಅವಕಾಶ ಇಲ್ಲ ಅಂತಂದ್ರೆ ಮೂವತ್ತೆರಡು ಇಲಾಖೆಗಳಿಂದ ಶ್ರೀನಿವಾಸಪುರ ತಾಲೂಕಿನಲ್ಲಿ ಮೂವತ್ತೆರಡು ಇಲಾಖೆಗಳಿಂದ ಆಗಿರ್ತಕ್ಕಂಥವ್ರು ಯಾರೋ ಇನ್ನೊಬ್ರು ಕೂಡ ಆಗ್ಬೋದು. ಅದಕ್ಕೇನು ಯಾರ್ದೇನು ಇದು ಪ್ರಜಾಪ್ರಭುತ್ವ, ಡೆಮಾಕ್ರಸಿ, ಡೆಮಾಕ್ರಸಿಲಿ ಯಾರು ಬೇಕಾದ್ರೂ ಕೂಡ ಆಗ್ಬೋದು. ಆದ್ರೆ ಆ ಅಂತ ಸಂದರ್ಭದಲ್ಲಿ ಮಾತೃ ಸಂಘ, ಕೇಂದ್ರ ಸಂಘ, ಈ ಸಂಘಕ್ಕೆ ನೂರ ಆರು ವರ್ಷಗಳು, ನೂರ ಆರನೇ ವರ್ಷದಲ್ಲಿ ಇವತ್ತು ಪ್ರಾರಂಭ ಆಗಿದೆ. ನೂರ ಐದು ವರ್ಷಗಳು ಮುಗಿದು ನೂರ ಆರನೇ ವರ್ಷದಲ್ಲಿ ಕಾಲಿಟ್ಟು ಈ ಒಂದು ಸರ್ಕಾರಿ ನೌಕರ ಸಂಘ ಮುನ್ನಡ್ಕೊಂಡು ಹೋಗ್ತಾ ಇದೆ. ಅದರ ಜೊತೆ ಜೊತೆಯಲ್ಲಿ ತಾಲೂಕಿನಲ್ಲಿ, ಜಿಲ್ಲೆಯಲ್ಲಿ, ರಾಜ್ಯದಲ್ಲಿ ಸಾಕಷ್ಟು ವೃಂದ ಸಂಘಗಳು ಇದಾವೆ, ಅವರು ಕೂಡ ಕೆಲಸ ಮಾಡ್ತಾ ಇದ್ದಾರೆ. ಅಂದ್ರೆ ಅವ್ರು ಯಾರೋ ಕೆಲಸ ಮಾಡ್ತಾ ಇದ್ದಾರೆ, ನಾವು ಮಾಡಬಾರ್ದು ಅಂತಲ್ಲ, ಆಯಾ ಸಂಘದ ಒಂದು ಜವಾಬ್ದಾರಿ ಅದು ಆಗಿರ್ತದೆ ಅಂತ ನಾನು ಭಾವಿಸ್ಕೊಂಡಿದ್ದೀನಿ. ಆ ನಿಟ್ಟಿನಲ್ಲಿ ಇವತ್ತು ತಮ್ಮನ್ನೆಲ್ಲರೂ ಕೂಡ ಸೇರಿಸಿ ಈ ಒಂದು ಜಿ ಎಂ ಸರ್ ಅವ್ರನ್ನ ಎಷ್ಟು ಜನ ನೋಡಿದ್ರು ಎಷ್ಟು ಜನ ನೋಡಿಲ್ಲ ಗೊತ್ತಿಲ್ಲ. ಆದ್ರೆ ಅವ್ರಿಗೆ ನಮ್ ಶಂಕರಪ್ಪ ಅವರು ಮಾತಾಡುವಂತ ಸಂದರ್ಭದಲ್ಲಿ ಮಲ್ಲಿಪೋರಿ ಮಲ್ಲಿಮಾರ್ಪಲ್ಲಿ ಅಂತ ಹೇಳಿದ್ರು, ಆಮೇಲೆ ಇದು ಅಂತ ಹೇಳಿದ್ರು. ಆದ್ರೆ ಅವರು ರಾಷ್ಟ್ರ ಪ್ರಶಸ್ತಿ ವಿಜೇತರು. ಅವರು ಡೆಲ್ಲಿವರೆಗೂ ಹೋಗಿ ಅಲ್ಲಿ ರಾಜಭವನದಲ್ಲಿ ರಾಷ್ಟ್ರ ಪ್ರಶಸ್ತಿಯನ್ನು ತಗೊಂಡ್ ಬಂದಿರ್ತಕ್ಕಂಥವ್ರು. ಇನ್ನು ನಮ್ಮಲ್ಲಿ ಪುಲಗೂರುಕೋಟೆ ಭಾಗದಿಂದ ನಮ್ಮ ಕೃಷ್ಣಪ್ಪ ಸರ್ ಕೂಡ ರಾಷ್ಟ್ರ ಪ್ರಶಸ್ತಿ ವಿಜೇತರಾಗಿದ್ದಾರೆ. ಒಂದೊಂದು ಕಾರ್ಯಕ್ರಮದಲ್ಲಿ ಒಬ್ಬೊಬ್ಬರನ್ನ ಪರಿಚಯ ಮಾಡುವಂತ ಒಂದು ವಿಶಿಷ್ಟವಾಗಿರ್ತಕ್ಕಂಥ ಮತ್ತು ವಿವೇಚನೆಯಿಂದ ನಾವೇನ್ ಮಾಡ್ಬೇಕಾಗಿದೆ ಅಂತಂದ್ರೆ, ನಾನು ನಿಮ್ಮ ತರ ಒಂದು ಸಾಮಾನ್ಯ ಶಿಕ್ಷಕ, ನಾನು ನಿಮ್ಮ ತರಾನೇ, ನೀವು ಪ್ರಶಸ್ತಿ ತಗೊಂಡಿದ್ದೀರಿ, ನಾನು ತಗೊಂಡಿಲ್ಲ. ಆದ್ರೆ ಪ್ರಶಸ್ತಿ ತಗೊಂಡಿರ್ತಕ್ಕಂಥ ಅವ್ರಿಗೆ ಯಾರ ಕೈಯಲ್ಲಿ ಸನ್ಮಾನ ಮಾಡಿಸ್ಬೇಕು ಅನ್ನೋದು ಬಹಳ ಮುಖ್ಯವಾಗಿರ್ತದೆ. ಆ ಕಾರಣದಿಂದಾಗಿ ಜಿಲ್ಲಾ ಮಟ್ಟ, ರಾಜ್ಯ ಮಟ್ಟದಲ್ಲಿ ತಗೊಂಡಿರ್ತಕ್ಕಂಥವ್ರಿಗೆ ರಾಷ್ಟ್ರ ಮಟ್ಟದಲ್ಲಿ ಪ್ರಶಸ್ತಿ ತಗೊಂಡಿರ್ತಕ್ಕಂಥವ್ರ ಕೈಯಲ್ಲಿ, ಯಾಕೆ ಅಂತಂದ್ರೆ ಅವ್ರು ರಾಷ್ಟ್ರ ಮಟ್ಟಕ್ಕೆ ಹೋಗಿದ್ದಾರೆ ಅಂತಂದ್ರೆ ಅಷ್ಟು ಸುಲಭದ ಮಾತಲ್ಲ, ಅಷ್ಟು ಸುಲಭದ ಮಾತಲ್ಲ. ಯಾಕೆಂತಂದ್ರೆ ಇವತ್ತು ರಾಜ್ಯದಲ್ಲಿ ನಾವು ಯೋಚನೆ ಮಾಡಿದ್ದಾದ್ರೆ ನಮ್ಮ ಮೈಸೂರಿನ ಮಧುಸೂದನ್ ಒಬ್ಬರೇ ಏಕೈಕ ಕರ್ನಾಟಕದಿಂದ ಮಧುಸೂದನ್ ಅಂತಕ್ಕಂಥ ಹಿರಿಯ ಪ್ರಾಥಮಿಕ ಶಾಲೆ ಶಿಕ್ಷಕರು ರಾಷ್ಟ್ರ ಮಟ್ಟದಲ್ಲಿ ಈ ಸಾರಿ ಪ್ರಶಸ್ತಿಯನ್ನು ತಗೊಂಡಿದ್ದಾರೆ. ಕೆಲವೊಂದು ಬಾರಿಗಳಲ್ಲಿ ಏನಾಗುತ್ತೆ, ಅದು ನಮಗೆ ಆಗದೇನೂ ಇರಬಹುದು. ಏನಂತಂದ್ರೆ ಇಲ್ಲೆಲ್ಲ ಮಾನದಂಡಗಳು ಬಹಳ ಪಾರದರ್ಶಕವಾಗಿ ಬಹಳ ಪಾರದರ್ಶಕವಾಗಿ ಮಾಡ್ತಕ್ಕಂಥದ್ದು. ಈ ಬಾರಿ ಒಂದು ರಾಜ್ಯ ಮಟ್ಟದ ಮೊದಲು ಫೈಲನ್ನ ಒಂದು ಬಿಲ್ಡಪ್ ಮಾಡಿಕೊಡ್ತಾ ಇದ್ರು. ಏನಂತಂದ್ರೆ ಫೈಲ್ ಯಾರ್ದು ಚೆನ್ನಾಗಿದ್ರೆ ಅವ್ರದನ್ನ ನಾವು.
ಈ ಒಂದು ವಿಡಿಯೋ ಲೈಕ್ ಮಾಡಿ, ಹೈಪ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇಂತಹ ಕಾರ್ಯಕ್ರಮಗಳಿಗೆ ಪ್ರೋತ್ಸಾಹನ ನೀಡಬೇಕು ಅಂತೇಳಿ ಕೋರುತ್ತೇನೆ.